ನನ್ನೆಲ್ಲ ರೈತ ಬಂದವರಿಗೆ ಬೆಳಗಿನ ಶುಭೋದಯ. ನೀವು ನೋಡ್ತಿರೋಂಥ ಮಾವಿನ ಹಣ್ಣು ಯಾವುದೋ ನನಗಂತೂ ಗೊತ್ತಿಲ್ಲ ಹೆಸರು, ಯಾಕೆಂದರೆ ಇದು ನಮ್ಮ ಅಪ್ಪಾಜಿಯವರು ನೆಟ್ಟಂಥ ಒಂದು ಮಾವಿನ ಮರ. ಸೊ ನೋಡಿ, ಒಳ್ಳೆ ಒಳ್ಳೆ ಕಾಯಿ ಬಿಟ್ಟಿದೆ, ನೋಡ್ಬೋದು ನೀವು, ಒಳ್ಳೊಳ್ಳೆ ಕಾಯಿ ಬಿಟ್ಟಿದೆ. ಬಟ್ ಇದು ತಿನ್ನೋಕ್ಕೆ ಮಾತ್ರ ಸ್ವಲ್ಪನೂ ಹುಳಿ ಸಿಗಲ್ಲ, ಏನೊಂದು ಫೈವ್ ಪರ್ಸೆಂಟಷ್ಟು ಹುಳಿ ಇರುತ್ತೆ ಅಷ್ಟೇ, ಮಿಕ್ಕ ಎಲ್ಲ ಸ್ವೀಟಾಗೇ ಇರುತ್ತೆ ಕಾಯಿ. ಬಟ್ ಇದರಲ್ಲಿ ಒಂದು ಪ್ರಾಬ್ಲಮ್ ಏನಪ್ಪ ನಾವು ಫೇಸ್ ಮಾಡ್ತಿರೋದು ಅಂತಂದರೆ, ಇದು ಯಾವ ವರ್ಷ ಬಿಟ್ಟರೂ ಸಹ ಇದು ಹಣ್ಣಾಗಲ್ಲ ಫ್ರೆಂಡ್ಸ್. ಯಾಕೆಂದರೆ ಹಣ್ಣಿಗೆ ಇಟ್ವಿ ಅಂದರೆ ಒಂದು ಒಳಗಡೆ ಹುಳ ಆಗುತ್ತೆ, ಮತ್ತು ಮರದಲ್ಲೂ ಸಹ ಇದು ಹಣ್ಣಾಗಲ್ಲ. ಸೊ ಆದ ಕಾರಣ ಇದನ್ನು ಹೋದ ವರ್ಷ ಸುಮ್ಮನೆ ಹಾಗೇ ವೇಸ್ಟ್ ಮಾಡಾಕ್ಬಿಟ್ವಿ, ಇದ್ರ ಬಗ್ಗೆ ಐಡಿಯಾ ಗೊತ್ತಾಗದೆ. ಸೊ ಬಟ್ ಈ ಸರಿ ಏನು ಮಾಡಿದ್ವಿ ಅಂತಂದರೆ, ಆ ಇಶ್ಯೂ ಬೇಡ ಅಂತಲೇ ಎಲ್ಲವನ್ನು ಈಗ ಕಿತ್ತಿದ್ದೀವಿ. ಸೊ ನೋಡ್ಬೋದು ನೀವು, ಕಿತ್ತು ಇದನ್ನೀಗ ಉಪ್ಪಿನಕಾಯಿ ಮಾಡೋಣ ಅಂಥೇಳಿ ರೆಡಿ ಮಾಡ್ತಾಯಿದ್ದೀವಿ. ಸೊ ಉಪ್ಪಿನಕಾಯಿ ಮಾಡಿದ್ಮೇಲೆ ಹೇಗಿರುತ್ತೆ ಅನ್ನೋದನ್ನು ನೆಕ್ಸ್ಟು ನಿಮಗೆ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. ಇನ್ ಕೇಸ್ ಅದು ಉಪ್ಪಿನಕಾಯಲ್ಲೂ ಏನಾದ್ರು ಎಡವಟ್ಟು ಆಗುತ್ತಾ ಏನೋ ಅನ್ನೋದನ್ನು ತಿಳ್ಕೊಂಡು ನೆಕ್ಸ್ಟು ನೀವು ನಿಮ್ಮ ತೋಟದಲ್ಲೂ ಸಹ ಈ ಥರ ಯಾವ್ದಾದ್ರು ಒಂದು ಮರ ಕಾಯಿ ಬಿಡ್ತಾ ಇದೆ, ಬಟ್ ಹಣ್ಣಿಗಿಟ್ಟರೆ ನಮಗೆ ಹಣ್ಣು ತಿನ್ನೋಕ್ಕಾಗಲ್ಲ, ಹಣ್ಣುಗಳು ಹಾಳಾಗುತ್ತೆ, ಹುಳ ಆಗೋಂಥ ಸಮಸ್ಯೆಗಳಿದ್ದಾವೆ. ಈ ಥರ ಏನಾದ್ರು ನೀವೇನಾದ್ರು ಇಶ್ಯೂಗಳನ್ನ ಫೇಸ್ ಮಾ ಫೇಸ್ ಮಾಡ್ತಿದ್ರಿ ಅಂತಂದರೆ, ಸೊ ನೆಕ್ಸ್ಟು ಈಗ ನಾನು ಉಪ್ಪಿನಕಾಯಿ ಹಾಕಿ ನೋಡ್ತೀನಿ. ಸೊ ಇದೇನಾದ್ರು ಸಕ್ಸಸ್ ಆಯಿತು ಅಂತಂದರೆ ಸೊ ಅದೇನಾಗುತ್ತೆ ಅನ್ನೋದನ್ನು ನಿಮಗೂ ಸಹ ಸಜೆಸ್ಟ್ ಮಾಡ್ತೀನಿ. ನೀವು ಆ ರೀತಿ ಮಾಡಿ, ಸುಮ್ಮನೆ ಮರದಲ್ಲಿನೇ ಕಾಯಿಗಳನ್ನು ಬಿಟ್ಟು ಹಾಳಾಗಿ ಹಾಳು ಮಾಡೋಕೆ ಹೋಗ್ಬೇಡಿ. ಏಕೆಂತಂದರೆ ಅದು ಯಾರೂ ತಿನ್ನೋಂಗಾಗಲ್ಲ, ಪಕ್ಷಿಗಳು ಸಹ ಆಲ್ಮೋಸ್ಟ್ ಅಲ್ಲಿ ಎಲ್ಲವನ್ನೂ ಸಹ ಖಾಲಿ ಮಾಡಲ್ಲ ಪಕ್ಷಿಗಳು. ಆದ್ದರಿಂದ ಇದು ಏನಾಗುತ್ತೆ ಅನ್ನೋದನ್ನು ನೆಕ್ಸ್ಟ್ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. ಹೀಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಜೊತೆಗೆ ಇರಿ. Thank you friends.